ಹಾಯ್ ಫ್ರೆಂಡ್ಸ್, ಇದು ಎರಡನೇ ಭಾಗದ ವಿಡಿಯೋ ಅದ ನೋಡಿ, ಬಿ ಗುಡಿದು ಜಾತ್ರೆದು ಲಾಗ್. ಹಂಗಾಗಿ ಇವಾಗ ಅಮ್ಮ ಕುಂಕುಮ ಮತ್ತು ವಿಭೂತಿ ತೊಗೊಂಡ್ರಿ. ಹಾಗೆ ನೋಡ್ರಿ ಎಷ್ಟೆಲ್ಲ ಜನ ಇದ್ದಾರೆ ಜಾತ್ರೆಯಲ್ಲಿ ಅಂತ ಅಂದ್ಬಿಟ್ಟು. ನೋಡಿ, ಹೆಣ್ಮಕ್ಳು ಅಂದಮೇಲೆ ಬಳೆ, ಓಲೆ ಇವೆಲ್ಲ ಸಿಕ್ಕರೆ ಬಿಡಂಗೆ ಇಲ್ಲ. ಹಂಗಾಗಿಬಿಟ್ಟು ನೋಡಿ ಎಲ್ಲ ಥರ ಬಳೆಗಳು ಇದ್ದಾವೆ, ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸು. ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಬಳೆಗಳು ಮತ್ತು ಜುಮ್ಕ ಈ ಥರ ಎಲ್ಲ ಜಾತ್ರೆ ಬಂದಮೇಲೆ ತೊಗೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ತೊಗೊಳ್ಬೇಕು ಅಂತಂದು ಎಲ್ಲ ಕಡೆ ಕೇಳಿದ್ವಿ. ಹೆಣ್ಮಕ್ಳು ಅಂದಮೇಲೆ ನೋಡಿರಿ ಒಂದು ಕಡೆ ನಿಂತು ತೊಗೊಳಕ್ಕಾಗಲ್ಲ. ಹಂಗಾಗಿಬಿಟ್ಟು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಎಲ್ಲನೂ ಕೇಳ್ತಾಯಿದ್ವಿ. ಎಲ್ಲಿ ಕೇಳಿದ್ರೂ ರೇಟ್ ಬಂದು 100 ರೂಪಾಯಿ ಅಂತ ಹೇಳಿದ್ರಿ. 100 ರುಪೀಸ್ಗೆ ಒಂದು ಡಜನ್ ಅಂತ ಹೇಳಿದ್ರಿ. 100 ರೂಪಾಯಿ ಒಂದು ಡಜನ್ ಅಂತ ಹೇಳಿದ್ರಿ. ಹಾಗಾಗಿ ಹೌದಾ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಕಡೆ ಕೇಳ್ತಾ ಇದ್ವಿ. ಹಾಗೇ ನನ್ನ ತಂಗಿ ಮಗ ಏನು ಬಂದಿದ್ನಲ್ಲ ಫ್ರೆಂಡ್ಸ, ನನ್ನ ತಂಗಿಯವರು, ಅವನಿಗೆ ತುಂಬಾ ಫೀವರ್ ಬಂದುಬಿಟ್ಟಿತ್ತು. ಹಾಗಾಗಿಬಿಟ್ಟು ಸ್ವಲ್ಪ ಟೈಫಾಯ್ಡ್ ಅಂತ ಹೇಳಿದರು. ಅದಕ್ಕೋಸ್ಕರ ಬೇಡ ಅಂತಂದ್ರೂ ಅವ್ರ ಪಪ್ಪನ ಕಡೆ ಇರು ಅಂತ ಹೇಳಿದ್ರು ಕೂಡ ಅವ್ರ ಮಮ್ಮಿ ಹತ್ರನೇ ಇರ್ತೀನಂತ ಅಡ್ಡಿ ಮಾಡಿ ಬಂದನ್ರಿ. ಹಾಗಾಗಿ ಅವ್ನ ಕರ್ಕೊಂಡು ಬಂದೀವಿ. ಅವ್ರನ್ನ ಕರ್ಕೊಂಡು ಬಂದ ನಂತರ ಏನು ತೊಗೊಳ್ಬೇಕಂದ್ರೂ ಆಗ್ತಾ ಇರಲಿಲ್ಲ. ಯಾಕಂದರೆ ಸ್ವಲ್ಪ ಜ್ವರನೇ ಜಾಸ್ತಿನೇ ಬರೋದು ಸ್ಟಾರ್ಟ್ ಆಯಿತು. ಹಾಗಾಗಿ ಅವ್ನು ಟ್ಯಾಬ್ಲೆಟ್ ಕೂಡ ಹಾಕಿರಲಿಲ್ಲ. ತೊಗೊಂಡು ಬಂದಿದ್ಲು ಕೂಡ ಅವನು ಇನ್ನೂ ಏನು ಟಿಫಿನ್ ಮಾಡಿರಲಿಲ್ಲ. ಹಂಗಾಗಿ ನೋಡಿ ಟಿಫಿನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾವು ನೋಡಿರಿ ಜಾತ್ರೆಯಲ್ಲಿ ಏನೇನು ತೊಗೊಳ್ಬೇಕು ಅನ್ನೋದು ಏನೂ ತೊಗೊಳಕ್ಕಾಗಲಿಲ್ಲ. ಅಲ್ಲೆಲ್ಲ ಸಾಮಾನುಗಳು ಇದು ನೋಡಿರಿ, ಇದು ಪಳಾರ ಅಂತ ಹೇಳ್ತಾರಲ್ಲ ಅದ್ರದ್ದು ಅಂಗಡಿಗಳು. ಅಂದರೆ ಸ್ವೀಟ್ ಮಂಡಕ್ಕಿ ಅವೆಲ್ಲ ಮಾರ್ತಾರಲ್ಲ ಫ್ರೆಂಡ್ಸ್, ಅವೆಲ್ಲನೂ. ಅವನಿಗೋಸ್ಕರ ನಾವು ಅಮ್ಮ ಅವಸರ ಅವಸರ ಮಾಡಿಬಿಟ್ಟು ಇವಾಗ ನಡ್ದೀವಿ ರೀ. ಏನೂ ತೊಗೊಳಕ್ಕಾಗಲಿಲ್ಲ. ಅವನಿಗೂ ಕೊಡಿಸ್ಬೇಕಂದ್ರೆ ಅವನಿಗೂ ಕೊಡ್ಸೋಕ್ಕಾಗಲಿಲ್ಲ, ಏನೂ ಇಲ್ಲ. ಯಾರೂ ಏನೂ ತೊಗೊಳ್ಳಾರ್ದ ದೇವ್ರ ದರ್ಶನ ಮಾಡಿಕೊಂಡು ಕಾಯಿದು ಹೊಡ್ಕೊಂಡು ಇವಾಗ ಟಮ್ ಟಮ್ಮಿ ಒಳಗೆ ಕುಂತೀವಿ ನೋಡಿ ಫ್ರೆಂಡ್ಸ. ಇವಾಗ ಟಮ್ ಟಮ್ಮಿದಾಗ ಕುಂತ್ರೆ ಏನಾಗ್ತದೆ, ಶಾಪುರಕ್ಕೆ ಹೋಗಿ ಇಳಿತೀವಿ ರೀ. ಬಿ ಗುಡಿ ಅಂತ ಅದ ಫ್ರೆಂಡ್ಸ, ಅಲ್ಲಿ ಇರೋದು ಜಾತ್ರೆ, ಬಲಭೀಮ ದೇವಸ್ಥಾನದ ಜಾತ್ರೆ ಬಲಭೀಮಂದು. ಹಾಗೇ ಬಂದ್ವಿ ನೋಡಿ. ಈಗ ಶಾಪುರಕ್ಕೆ ಇಳಿದ್ಬಿಟ್ಟು ಇಲ್ಲಿ ಅಮ್ಮ ಅವರು ಇಲ್ಲೇ ತೊಗೊಳ್ತಾರೆ. ಯಾವಾಗಾದರೂ ಶಾಪುರಕ್ಕೆ ಬಂದರೆ ಗೋಬಿ ಮಂಚೂರಿ, ಪಾನಿಪುರಿ ಇವನ ಹತ್ರನೇ ತೊಗೊಳ್ಳೋದು. ಹಂಗಾಗಿಬಿಟ್ಟು ಈಗ ನನ್ನ ತಂಗಿ ಸ್ವಲ್ಪ ಹಲ್ಲಿಂದು ಕ್ಲಿಪ್ ಅದು ಹಾಕ್ಸ್ಕೊಂಡು ಅದು ಹಾಸ್ಪೆಟ್ಲ್ ಅದ ರೀ, ಅಲ್ಲೇ ಹಾಸ್ಪೆಟ್ಲ್ ಹತ್ರನೇ ನಿಂದಿರ್ತಾನೆ ರೀ ಇವನು. ತುಂಬಾ ಫೇಮಸ್ ಆಗ್ಯಾನ ರೀ. ಹಂಗಾಗಿಬಿಟ್ಟು ಇವಳು ನನ್ನ ತಂಗಿ ನೋಡಿರಿ ಮಗನಿಗೆ ಹೋಗಿ ಅಲ್ಲಿ ಖಾನಾವಳಿ ಹತ್ರ ಹೋಗಿಬಿಟ್ಟು ಊಟ ತೊಗೊಂಡು ಬಂದಾಳೆ ರೀ. ಇವಾಗ ಊಟ ತೊಗೊಂಡು ಅವನಿಗೆ ಒಂದಿಷ್ಟು ಊಟ ಮಾಡಿಸಿ ಟ್ಯಾಬ್ಲೆಟ್ ಹಾಕಿದ್ರಾಯ್ತು ಔಷಧಿ ಅಂತ ಅಂದ್ಬಿಟ್ಟು ಇವಾಗ ನೋಡಿರಿ ನನ್ನ ಮಕ್ಕಳು ಗೋಬಿ ಮಂಚೂರಿ ಮಾಡಿ ಕೊಟ್ಟಾರೆ.
ತುಂಬಾ ಹಸಿವಾಗಿತ್ತು ರೀ ಎಲ್ಲ ಓಡಾಡಿಬಿಟ್ಟು. ಹಾಗಾಗಿ ಇವಾಗ ತಿಂತಾ ಇದ್ದಾರೆ. ನಾವು ಕೂಡ, ಅಮ್ಮ ನಾನು ಕೂಡ ತಿಂತಾಯಿದ್ವಿ. ಇಲ್ಲೆಲ್ಲ ತುಂಬ ಜನ ಬರ್ತಾರೆ, ತುಂಬಾ ಫೇಮಸ್ ರೀ. ಹಾಗಾಗಿ ತಿಂದು ಮಾಡಿ ಎಲ್ಲನೂ ಮುಗಿಸ್ಕೊಂಡು ಇವಾಗ ಬಂದೀವಿ ನೋಡಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸ. ಕಂಪಲ್ಸರಿ ಇಷ್ಟ ಆಗಿತ್ತಂದ್ರೆ ವಿಡಿಯೋ ಸಪೋರ್ಟ್ ಮಾಡಿ.